ದೆಹಲಿಯಲ್ಲಿನ ಸಂಸತ್ ಮೇಲಿನ ಸ್ಮೋಕ್ ಬಾಂಬ್ ಪ್ರಕರಣ ಬಾಗಲಕೋಟೆಗೂ ವ್ಯಾಪಿಸಿದೆ. ಮನೋರಂಜನ್ ಲಿಂಕು ಬಾಗಲಕೋಟೆಗೂ ವ್ಯಾಪಿಸಿದಂತಾಗಿದೆ. ಮೈಸೂರಿನ ಆರೋಪಿ ಮನೋರಂಜನ್ ನಂಟು ಹೊಂದಿರುವ ಬಾಗಲಕೋಟೆಯ ಯುವಕ ಇದೀಗ ಪೊಲೀಸರ ವಿಚಾರಣೆಗೆ ಒಳಪಟ್ಟಿದ್ದಾರೆ. 30 ವರ್ಷದ ಸಾಯಿ ಕೃಷ್ಣ ಜಗಲಿ ಎಂಬಾತ ಪೊಲೀಸರ ವಶಕ್ಕೆ ಪಡೆದುಕೊಂಡಿದ್ದಾರೆ. ಕಳೆದ 2 ಗಂಟೆಗಳಿಂದ ವಿಚಾರಣೆ ನಡೆಸಿದ ದೆಹಲಿ ಪೊಲೀಸರು ವಿಚಾರಣೆ ಬಳಿಕ ದೆಹಲಿಗೆ ಆತನ ಗೆಳೆಯನನ್ನ ಕರೆದುಕೊಂಡು ಹೋಗಿದ್ದಾರೆ. ಬಾಗಲಕೋಟೆ ನವನಗರದ ಪೊಲೀಸ್ ಠಾಣೆಯಲ್ಲಿ ಯುವಕನ ವಿಚಾರಣೆ ನಡೆದಿದ್ದು, ಅಲ್ಲಿಂದ ಆತನನ್ನು ಕರೆದುಕೊಂಡು ಹೋಗಲಾಗಿದೆ. ಯುವಕ ಸಾಯಿ ಕೃಷ್ಣ ನಿವೃತ್ತ ಡಿವೈಎಸ್ಪಿ ಪುತ್ರರಾಗಿದ್ದಾರೆ. ಆರೋಪಿ ಮನೋರಂಜನ್ ಹಾಗೂ ಸಾಯಿ ಕೃಷ್ಣ ರೂಮ್ಮೇಟ್ ಆಗಿದ್ರಂತೆ. 2008, 2009ರಲ್ಲಿ ಬೆಂಗಳೂರಿನ ಬಿಐಟಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಇಬ್ಬರು ರೂಮ್ಮೇಟ್ ಆಗಿದ್ದರು. ಕಾಲೇಜು ಬಳಿಕ ಇಬ್ಬರು ದೂರವಾಣಿ ಮೂಲಕ ಪರಸ್ಪರ ಸಂಪರ್ಕ ಹೊಂದಿದ್ದರು. ಕಂಪ್ಯೂಟರ್ ಸೈನ್ಸ್ ಮಾಡಿದ್ದ ಸಾಯಿ ಕೃಷ್ಣ ಮನೋರಂಜನ್ ಡೈರಿ, ಕಾಲ್ ರೆಕಾರ್ಡ್ ನೋಡಿದಾಗ ಈತನ ಸಂಪರ್ಕ ಇರುವುದು ಬೆಳಕಿಗೆ ಬಂದಿದೆ. ಅತಿ ಹೆಚ್ಚು ಬಾರಿ ಸಾಯಿ ಕೃಷ್ಣ ಜೊತೆಗೆ ಸಂಪರ್ಕ ಸಾಧಿಸಿರುವ ಮನೋರಂಜನ್ ಬಗ್ಗೆ ಪೊಲೀಸರು ವಿಚಾರಣೆಯನ್ನ ನಡೆಸಿದ್ದಾರೆ. ದೆಹಲಿಯ ಸಂಸತ್ ಭವನ ಮೇಲಿನ ಸ್ಮೋಕ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಾಗಲಕೋಟೆಯಲ್ಲಿ ನಿವೃತ್ತ ಡಿವೈಎಸ್ಪಿ ಸುಪುತ್ರ ಸಾಯಿ ಕೃಷ್ಣ ಜಗಲಿ ದೆಹಲಿ ಪೊಲೀಸರು ವಶಕ್ಕೆ ಪಡೆದ ವಿಚಾರಕ್ಕೆ ಸಂಬಂಧಿಸಿದಂತೆ ಬಾಗಲಕೋಟೆಯ ವಿದ್ಯಾಗಿರಿಯಲ್ಲಿ ಸಾಯಿ ಕೃಷ್ಣ ಜಗಲಿ ಸಹೋದರಿ ಸ್ಪಂದನ ಪ್ರತಿಕ್ರಿಯೆ ನೀಡಿದ್ದಾರೆ. ನನ್ನ ಸಹೋದರ ತಪ್ಪು ಮಾಡಿಲ್ಲ. ದೆಹಲಿ ಪೊಲೀಸರು ಬಂದಿದ್ದು ನಿಜ. ಸಹೋದರನನ್ನ ವಿಚಾರಣೆಗೆ ಒಳಪಡಿಸಿದರು. ಅವರ ವಿಚಾರಣೆಗೆ ಸಂಪೂರ್ಣ ಸಹಕಾರ ನೀಡಿದ್ದೇವೆ. ಕೇವಲ ವಿಚಾರಣೆಗೆ ಕರೆದುಕೊಂಡು ಹೋಗಿದ್ದಾರೆ. ಸಾಯಿ ಕೃಷ್ಣ ಯಾವುದೇ ತಪ್ಪು ಮಾಡಿಲ್ಲ ಎಂದು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಮನೋರಂಜನ್ ಹಾಗೂ ಸಾಯಿ ಕೃಷ್ಣ ಇಬ್ಬರು ಒಂದೇ ರೂಮ್ನಲ್ಲಿ ಇದ್ದರಷ್ಟೇ. ಹೀಗಾಗಿ ಇನ್ನುಳಿದಂತೆ ಯಾವುದೇ ಮಾಹಿತಿ ಇಲ್ಲ ಎಂದು ಹೇಳಿದ್ದಾರೆ.
ಜಸ್ಟ್ ಇದಕ್ ಕರ್ಕೊಂಡ್ ಹೋಗ್ಯಾರೆ.
ವಿಚಾರಣೆ.
ಹಾ, ಅಷ್ಟೇ, ಮತ್ತೇನು ಇಲ್ಲ.
ಎಲ್ಲಿ? ಬೆಂಗಳೂರು ಸೈಡ್?
ಎಲ್ಲಿ, ಯಾವಾಗ ಬಂದಿದ್ರಿ ಅವರು? ನಿಮ್ಮ ಮನೆಗೆ ಅದು ಬಂದಿದ್ರ? ಹೆಂಗ ಪೊಲೀಸರು ಎಲ್ಲಿಂದ ಬಂದಿದ್ರು?
ಡೆಲ್ಲಿಯಿಂದ ಬಂದಿದ್ರು ಪೊಲೀಸ್ರು.
ಎಷ್ಟು ಗಂಟೆ?
ಅವ್ರು ಬಂದ್ 2 ದಿನ ಆಯ್ತು ಅಷ್ಟೇ ರೀ. ಎಲ್ಲ ವಿಚಾರಣೆ ಇದಕ್ಕೆ ಯಾವ ಏನೇನ್ ಕೇಳಿದ್ರು ಅವರೆಲ್ಲ ಕರೆಕ್ಟ್ ಉತ್ತರ ಕೊಟ್ರು. ಇಲ್ಲ, ಸ್ವಲ್ಪ ಇದು ಅದಾವ, ನಾವು ನಿಮ್ ಕರ್ಕೊಂಡ್ ಹೋಗ್ಬೇಕಾಗತ್ತ, ಅದಕ್ಕೆ ನಾವು ಕರ್ಕೊಂಡ್ ಹೋಗ್ತೀವಿ ಅಂತಂತಂದ್ರೆ, ಆಯ್ತು ಕರ್ಕೊಂಡ್ ಹೋಗ್ರಿ, ಪ್ರಾಬ್ಲಮ್ ಏನಿಲ್ಲ, ಅವೇನೋ ತಪ್ಪ ಮಾಡಿಲ್ಲಲ್ಲ, ಕರ್ಕೊಂಡ್ ಹೋಗ್ರಿ, ಅದ್ರಾಗ ಏನಿಲ್ಲ ಅಂತ ಹೋಗ್ಯಾನ.
ಫಾರ್ಮಾಲಿಟೀಸ್. ಅವ್ರವ್ರಿಗೆ ಈಗ ಮನೋರಂಜನ್ ಸ್ನೇಹಿತ ಅಂತ ಹೇಳ್ತಿದ್ರು, ಅದ್ರ ಬಗ್ಗೆ ಏನಾದ್ರು ನಿಮ್ಗೆ ಗೊತ್ತಾ?
Roommates ಏನಾರ ಇದ್ರ?
ಇಲ್ಲ ಇಲ್ಲ, ಅವನ್ ಜೋಡಿ ಅವ ಈ ಸದ್ಯಕ್ಕಂತೂ ಕಾಂಟ್ಯಾಕ್ಟ್ ದಾಗ ಇದ್ದಿದ್ದಿಲ್ಲ ಅವ.
ಅವ್ರ ರೂಮ್ಮೇಟ್ಸ್
ಅಲ್ಲ, BIT college.
ಅಂದ್ರೆ ರೂಮ್ಮೇಟ್ ಇದ್ರ ಅವ.
ಹಾಂ.
ಅಂದ್ರೆ ಇವ್ರು CS department ಇರುವರ ಮೂರ್ ಜನ ಇದ್ರಂತೆ.
ಓಕೆ.
ಇವ, ಇನ್ನೊಬ್ಬ ಒಂದ್ ಫ್ರೆಂಡ್ ಅಂತೆ ಅಷ್ಟೇ, ಮತ್ತೇನಿಲ್ಲ. ರೂಮ್ಮೇಟ್ ಇದ್ರೆ ಅಷ್ಟೇ ಅವ.
ಓಕೆ.
ಮತ್ತೇನು ಅದ್ರದ್ದು ಇದ್ರ ರಿಲೇಟೆಡ್ ಅದೇನು ಇದನ್ನೇ ಇಲ್ರಿ. ಅವಾಗ ಹಂಗ ಇದ್ದಿದ್ದಿಲ್ರಿ ಅವ. ಅವ್ ಮನೋರಂಜನ್ ಈಗ ಯಾಕೆ ಹಂಗ್ ಮಾಡ್ಯಾನೋ ಗೊತ್ತಿಲ್ರಿ ಅವ. ಅದು ಈ ನಮ್ ತಮ್ಮಂದಂತೂ ಏನು ಅದ್ರ ಒಳಗ ಏನೋ ಇದು ಇಲ್ರಿ.
ಮನೋರಂಜನ್ ಜೊತೆ ನೀವು ಯಾವಾಗಾದ್ರೂ ಮಾತಾಡಿದ್ರಾ?
ಇಲ್ಲ ಇಲ್ರಿ, ಅವ್ನ್ ಇದನ್ನ ಇಲ್ರಿ.
ಇಲ್ಲಿಗೇನು ಬಂದಿದ್ರು ಮೇಡಮ್?
ಏನ್ ಇದ್ದಿಲ್ಲ. ಇಲ್ಲ ಇಲ್ಲ, ಅವ್ರು ಡಿಸ್ಕಂಟಿನ್ಯೂ ಮಾಡ್ಯಾನಂತಂದ್ರ ಅವ.
ಹೌದು.